Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ hi focus ಬ್ರ್ಯಾಂಡ್ ಒಂದು ಹೊಸ C C T V camera ಇರುವಂಥದ್ದು. ಹೌದು, ನೀವೇನಾದರೂ ನಿಮ್ಮ ಮನೆಗೆ, ಆಫೀಸ್ಗೆ ಅಥವಾ ಕಿಂಡರ್ ಗಾರ್ಡನ್ಗಳಿಗೆ, ಚಿಕ್ಕ ಪುಟ್ಟ ಒಂದು ಶಾಪ್ಗಳಿಗೆ ನೀವೇನಾದರೂ ಒಂದು ಬೆಸ್ಟ್ ಕ್ವಾಲಿಟಿ ಇರ್ತಕ್ಕಂಥ branded C C T V ಕ್ಯಾಮ್ರಾವನ್ನು, wifi connectivity ಇರ್ತಕ್ಕಂಥ ಸಿ ಸಿ ಕ್ಯಾಮ್ರಾವನ್ನು ಖರೀದಿ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ ಈ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಹಾಗಾದರೆ ಬನ್ನಿ, ಒಂದು hi focus ಬ್ರ್ಯಾಂಡ್ ಒಂದು ವೈಫೈ ಕನೆಕ್ಟಿವಿಟಿ ಇರ್ತಕ್ಕಂಥ ಸಿ ಸಿ ಕ್ಯಾಮ್ರಾ ಬಗ್ಗೆ ಕಂಪ್ಲೀಟಾಗಿ ಇವತ್ತಿನ ಎಪಿಸೋಡ್ ನಿಮಗೆ ಮಾಹಿತಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಏನೆಲ್ಲ ಫೀಚರ್ಸ್ನ ಕೊಟ್ಟಿದ್ದಾರೆ, ಯಾವ ರೀತಿ ಇನ್ಸ್ಟಾಲೇಷನ್ ಮಾಡೋದು, ಏನು ಕಾಸ್ಟ್ ಆಗುತ್ತೆ, ಇದನ್ನ ಪರ್ಚೇಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ ಒಂದು ಕಲರ್ಫುಲ್ ಬಾಕ್ಸ್ ಮೇಲ್ಗಡೆ ಇರ್ತಕ್ಕಂಥ ಎಲ್ಲ ಇನ್ಫಾರ್ಮೇಷನ್ ನೋಡೋದಾದ್ರೆ, ನೋಡ್ತಾ ಇದ್ರೆ ಆ ಮೇಲ್ಗಡೆ ಭಾಗದಲ್ಲಿ hi focus ಅಂತ ಬ್ರ್ಯಾಂಡಿಂಗ್ನ ಮೆನ್ಷನ್ ಮಾಡಿರುವಂಥದ್ದು. Three M P WiFi P T camera ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇಮೇಜ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಹೌದು, ಈ ಒಂದು ಕ್ಯಾಮ್ರಾವನ್ನು ನಾವು ಅಮೆಜಾನ್ ಅಲೆಕ್ಸಾ ಮೂಲಕ ಅಥವಾ ಗೂಗಲ್ ವಾಯ್ಸ್ ಅಸಿಸ್ಟೆಂಟ್ ಮೂಲಕ ಕಂಟ್ರೋಲ್ ಸಹಿತ ಇಲ್ಲಿ ಮಾಡ್ಬೋದು. ಬಾಕ್ಸ್ನ ಮತ್ತೊಂದು ಭಾಗದಲ್ಲಿ ಎಲ್ಲ ಮೇನ್ ಫೀಚರ್ಸ್ನ ಇಲ್ಲಿ ನೀಟಾಗಿ ಹೈಲೈಟ್ ಮಾಡಿರುವಂಥದ್ದು. ಹೌದು, ವೈಫೈ ಕನೆಕ್ಟಿವಿಟಿ ಇರ್ತಕ್ಕಂಥ camera ಇದಾಗಿರುವಂಥದ್ದು. ಮೂರು ಎಂ ಪಿ ಕ್ಯಾಮ್ರಾನ ಇದ್ರ ಜೊತೆ ಕೊಟ್ಟಿದ್ದಾರೆ. ನೂರ ಎಂಟು ಡಿಗ್ರಿ ವ್ಯೂವಿಂಗ್ ಆ್ಯಂಗಲ್ ಇರುವಂಥದ್ದು. ಪ್ಯಾನ್ ಆ್ಯಂಡ್ ಟಿಲ್ಟ್ ಆಪ್ಷನ್ ಕೊಟ್ಟಿದ್ದಾರೆ. ಮೋಷನ್ ಡಿಟೆಕ್ಷನ್ ಆಪ್ಷನ್ ಇರುವಂಥದ್ದು. ಪಿ ಟು ಪಿ ಟೆಕ್ನಾಲಜಿ ಇರುವಂಥದ್ದು. ಕ್ಲೌಡ್ ಸ್ಟೋರೇಜ್ ಆಪ್ಷನ್ ಸಹಿತ ಇಲ್ಲಿ ನಿಮಗೆ ಕೊಟ್ಟಿದ್ದಾರೆ. ಟೂ ವೇ ಆಡಿಯೋ ಆಪ್ಷನ್ ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಮೈಕ್ರೋ ಎಸ್ ಡಿ ಕಾರ್ಡ್ ಸಹಿತ ಇದು ಸಪೋರ್ಟ್ ಮಾಡುತ್ತೆ. ಇನ್ನು ಮತ್ತೊಂದು ಭಾಗದಲ್ಲಿ ಈ ಕ್ಯಾಮ್ರಾವನ್ನು ನಾವು ಯಾವ ರೀತಿ ಯೂಸ್ ಮಾಡುವುದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಪಿಕ್ಚರ್ ಮೂಲಕ ಕೊಟ್ಟಿದ್ದಾರೆ. ಹೌದು, ನಮ್ಮ ಮನೆಯಲ್ಲಿರ್ತಕ್ಕಂಥ ಬೇಬಿ ಮಾನಿಟರಿಂಗ್ ಮಾಡ್ಬೋದು. ಸ್ಮಾಲ್ ಶಾಪ್ಗಳಿಗೆ ಇದು ಯೂಸ್ ಆಗುತ್ತೆ, ಕಿಂಡರ್ ಗಾರ್ಡನ್ಗಳಿಗೆ ಇದು ಯೂಸ್ ಆಗುತ್ತೆ. ಇನ್ನು ಬಾಕ್ಸ್ನ ಮತ್ತೊಂದು ಭಾಗದಲ್ಲಿ camera ಮಾಡೆಲ್ ನೇಮ್ ಜೊತೆಗೆ ಎರಡು ಕ್ಯೂ ಆರ್ ಕೋಡ್ನ ಕೊಟ್ಟಿದ್ದಾರೆ. ಜಸ್ಟ್ ನೀವು ಸ್ಕ್ಯಾನ್ ಮಾಡೋ ಮೂಲಕ ಇದಕ್ಕೆ ಸಪೋರ್ಟ್ ಆಗ್ತಕ್ಕಂಥ ಆಂಡ್ರಾಯ್ಡ್ ಅಪ್ಲಿಕೇಶನ್ ನೀವು ಈಸಿಯಾಗಿ ಡೌನ್ಲೋಡ್ ಮಾಡ್ಕೊಳ್ಬೋದು. ಓಕೆ, ಈಗ ಬಾಕ್ಸನ್ನು ಓಪನ್ ಮಾಡೋಣ. ನೋಡ್ತಾ ಇದ್ರೆ ಮೇಲ್ಗಡೆ ಭಾಗದಲ್ಲಿ ಒಂದು ಯೂಸರ್ ಮ್ಯಾನ್ಯಲ್ ಇಲ್ಲಿ ಕೊಟ್ಟಿರುವಂಥದ್ದು. ಪವರ್ ಕನೆಕ್ಷನ್ಗೆ ಅಂತ ಒಂದು ಅಡಾಪ್ಟರ್ ಮತ್ತು ಟೈಪ್ ಸಿ ಕೇಬಲ್ ಇಲ್ಲಿ ಕೊಟ್ಟಿರುವಂಥದ್ದು. ಇದನ್ನ ಬಿಟ್ಟರೆ ಸಿ ಸಿ ಕ್ಯಾಮ್ರಾವನ್ನು ಸೀಲಿಂಗಿಗೆ ಹ್ಯಾಂಗ್ ಮಾಡೋಕ್ಕೆ ಒಂದು ಕನೆಕ್ಟರ್ನ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇವೆಲ್ಲವನ್ನ ಪಕ್ಕಕ್ಕಿಟ್ಟು camera ಬಗ್ಗೆ ಮಾತಾಡೋದಾದ್ರೆ, ನೋಡ್ತಾ ಇದ್ರೆ ಸಿ ಸಿ ಕ್ಯಾಮ್ರಾ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ನೋಡಿದ ತಕ್ಷಣ ಒಂದು ಸ್ಮಾರ್ಟ್ ಸಿ ಸಿ ಕ್ಯಾಮ್ರಾ ಅಂತ ಖಂಡಿತವಾಗ್ಲೂ ನಮಗೆ ಫೀಲ್ ಬರುತ್ತೆ. ಇದನ್ನ ನೀವು ಈಸಿಯಾಗಿ ಒಂದು ಸೀಲಿಂಗಿಗೆ ಹ್ಯಾಂಗ್ ಮಾಡ್ಬೋದು, ಇಲ್ಲಾಂದರೆ ಟೇಬಲ್ ಮೇಲೆ ಸಹಿತ ಆರಾಮಾಗಿ ಇಟ್ಕೊಂಡು ಯೂಸ್ ಮಾಡ್ಬೋದು. ನೋಡ್ತಾ ಇದ್ರೆ ಮುಂದ್ಗಡೆ ಭಾಗದಲ್ಲಿ ಮೂರು ಎಂ ಪಿ ಕ್ಯಾಮ್ರಾವನ್ನು ಕೊಟ್ಟಿದ್ದಾರೆ. ಜಸ್ಟ್ ನಾವು ಈ ರೀತಿಯಾಗಿ ಟಿಲ್ಟ್ ಮಾಡಿದ್ವಿ ಅಂತಂದರೆ ಇಲ್ಲಿ ಒಂದು ಒನ್ ಟ್ವೆಂಟಿ ಏಯ್ಟ್ ಜಿ ಬಿವರೆಗೂ ಒಂದು ಎಸ್ ಡಿ ಕಾರ್ಡ್ ನಾವಿಲ್ಲಿ ಆರಾಮಾಗಿ ಹಾಕ್ಬೋದು. ಅದನ್ನು ಈಸಿಯಾಗಿ ಹೈಟ್ ಸಹಿತ ನಾವು ಮಾಡ್ಬೋದು. ಕೆಳಗಡೆ ಭಾಗದಲ್ಲಿ hi focus ಅಂತ ಒಂದು ಬ್ರ್ಯಾಂಡಿಂಗ್ನ ಇಲ್ಲಿ ಕೊಟ್ಟಿದ್ದಾರೆ. ಹಿಂದ್ಗಡೆ ಭಾಗದಲ್ಲಿ ಸ್ಪೀಕರ್ ಆಪ್ಷನ್ ಕೊಟ್ಟಿರುವಂಥದ್ದು. ಆಮೇಲೆ ಪವರ್ ಕನೆಕ್ಷನ್ ಅಂತ ಟೈಪ್ ಸಿ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ರೀಸೆಟ್ ಬಟನ್ ಕೊಟ್ಟಿರೋದು ನೀವು ನೋಡ್ತಾ ಇದ್ದೀರಾ.
ಸೊ ಓವರಾಲ್ ಆಗಿ ಲುಕ್, ಡಿಸೈನ್, ಬಿಲ್ಡ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಇದನ್ನ ನಾವು ಯಾವ ರೀತಿ ಇನ್ಸ್ಟಾಲೇಷನ್ ಮಾಡ್ಬೋದು, ಯಾವ ರೀತಿ ಯೂಸ್ ಮಾಡ್ಬೋದು ಅಂತ ನೋಡೋದಾದರೆ, ಸ್ವತಃ ನೀವೇ ವಿತಿನ್ ಫೈವ್ ಮಿನಿಟ್ಸಲ್ಲಿ ಇನ್ಸ್ಟಾಲೇಷನ್ ಮಾಡಿಕೊಂಡು ಆರಾಮಾಗಿ ಒಂದು ಲೈವ್ ವೀಡಿಯೋಸ್ಗಳನ್ನ ನೀವು ಆಕ್ಸೆಸ್ ಮಾಡ್ಬೋದು. ನಿಮ್ಮ ಫೋನಲ್ಲಿ ಎಚ್ ಎಫ್ ಸ್ಮಾರ್ಟ್ ವ್ಯೂ ಅಂತಕ್ಕಂಥ ಒಂದು ಅಪ್ಲಿಕೇಶನ್ ಇನ್ಸ್ಟಾಲೇಷನ್ ಮಾಡ್ಕೊಳ್ಬೇಕಾಗತ್ತೆ. ಜಸ್ಟ್ ಇದನ್ನ ಪವರ್ಗೆ ಕನೆಕ್ಟ್ ಮಾಡ್ಕೊಂಡ್ರಿ ಅಂತಂದರೆ ಜಸ್ಟ್ ಒಂದು ಅಪ್ಲಿಕೇಶನ್ ಮೂಲಕ ನೀವು ಇದನ್ನ ಬೈಂಡ್ ಮಾಡ್ಕೊಳ್ಳಿ. ಸೊ ಬೈಂಡ್ ಆದ ತಕ್ಷಣ ವಿತಿನ್ ಟು ಟು ತ್ರೀ ಮಿನಿಟ್ಸಲ್ಲಿ ಒಂದು ಲೈವ್ ವೀಡಿಯೋಸ್ಗಳನ್ನು, ಲೈವ್ ಫುಟೇಜಸ್ ನಿಮ್ಮ ಫೋನ್ ಮೂಲಕ ನೀವು ಆರಾಮಾಗಿ ಎಕ್ಸೆಸ್ ಮಾಡ್ಬೋದು. ಇನ್ನು ಈ ಕ್ಯಾಮ್ರಾದಲ್ಲಿರ್ತಕ್ಕಂಥ ಮೇನ್ ಫೀಚರ್ಸ್ ಬಗ್ಗೆ ಮಾತಾಡೋದಾದರೆ, ನಾನು ಮೊದಲೇ ಹೇಳಿದೆ ನಿಮಗೆ, ವೈಫೈ ಕನೆಕ್ಟಿವಿಟಿ ಇರ್ತಕ್ಕಂಥ camera ಇದಾಗಿರುವಂಥದ್ದು. ಇವಾಗ ನಿಮಗೆ ಆಫ್ಲೈನಲ್ಲಿ ಬೇಡ ಅಂತಂದರೆ ಕ್ಲೌಡ್ ಸ್ಟೋರೇಜ್ ಆಪ್ಷನ್ ಸಹಿತ ಇದರಲ್ಲಿ ಕೊಟ್ಟಿದ್ದಾರೆ. ಬಟ್ ಅದಕ್ಕೆ ನೀವು ಸಪ್ರೇಟಾಗಿ ಸಬ್ಸ್ಕ್ರಿಪ್ಷನ್ ತೊಗೊಳ್ಬೇಕಾಗತ್ತೆ. ಇದನ್ನು ಬಿಟ್ಟರೆ ನೂರ ಎಂಟು ಡಿಗ್ರಿ ವ್ಯೂವಿಂಗ್ ಆ್ಯಂಗಲ್ ಸಹಿತ ಕೊಟ್ಟಿದ್ದಾರೆ. ಜಸ್ಟ್ ನೀವು ಫೋನ್ ಮೂಲಕನೇ ಕಂಟ್ರೋಲ್ ಮಾಡಿಕೊಂಡು ನಿಮ್ಗೆ ಯಾವ ಒಂದು ರೊಟೇಷನಲ್ಲಿ ಬೇಕೋ ಆ ರೀತಿ ನೀವು ಅದನ್ನ ಪ್ಯಾನೆಲ್ ಟಿಲ್ಟ್ ಮಾಡ್ಕೋಬೋದು, ರೊಟೇಷನ್ ಮಾಡಿಕೊಂಡು ನೀವು ಆರಾಮಾಗಿ ಎಕ್ಸೆಸ್ ಮಾಡ್ಬೋದು. ನಿಮ್ಮ ಆಫೀಸಲ್ಲಿ ಏನಾದರೂ ಇದನ್ನ ನೀವು ಫಿಕ್ಸ್ ಮಾಡಿದ್ರಿ ಅಂತಂದರೆ. ಆಮೇಲೆ ನಿಮ್ಮ ಮನೇಲಿ ಪಾಪು ಇತ್ತು ಅಂತಂದರೆ ಒಂದು ಮಾನಿಟರ್ ಸಹಿತ ಮಾಡ್ಬೋದು. ಮೋಷನ್ ಡಿಟೆಕ್ಷನ್ ಆಪ್ಷನ್ ಸಹಿತ ಇದರಲ್ಲಿ ಕೊಟ್ಟಿರೋದು ಒಂದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಆಮೇಲೆ ಪಿ ಟು ಪಿ ಟೆಕ್ನಾಲಜಿನ ಸಹಿತ ಈ ಒಂದು ಕ್ಯಾಮ್ರಾದಲ್ಲಿ ಕೊಟ್ಟಿರುವಂಥದ್ದು. ಆಮೇಲೆ ಟೂ ವೇ ಆಡಿಯೋ ಆಪ್ಷನ್ ಸಹಿತ ಕೊಟ್ಟಿದ್ದಾರೆ. ಸೊ ನೀವೇನಾದರೂ ಮನೇಲಿ ಅಥವಾ ಆಫೀಸಲ್ಲಿ ಇದನ್ನ ಇನ್ಸ್ಟಾಲೇಷನ್ ಮಾಡಿದ್ರಿ ಅಂತಂದರೆ ನಿಮ್ಮ ಎಂಪ್ಲಾಯ್ ಜೊತೆಗೆ ಅಥವಾ ಮಕ್ಕಳ ಜೊತೆಗೆ ನೀವು ಡೈರೆಕ್ಟ್ ಆ್ಯಪ್ ಮೂಲಕ ಕಮ್ಯುನಿಕೇಟ್ ಮಾಡ್ಕೋಬೋದು. ಸೊ ಎರಡು ಕಡೆನೂ ವಾಯ್ಸ್ ಆಡಿಯೋ ಒಂದು ಅನೇಬಲ್ ಇರೋದ್ರಿಂದ ಸೊ ಈಸಿಯಾಗಿ ಇದನ್ನ ಒಂಥರ ಫೋನ್ ಥರನೂ ಸಹಿತ ನೀವು ಯೂಸ್ ಮಾಡ್ಬೋದು. ಆಮೇಲೆ ಮೈಕ್ರೋ ಕಾರ್ಡ್ಸ್, ಒಂದು micro S D card support ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಸೊ ನಾನು ಮೊದಲೇ ಹೇಳಿದೆ ನಿಮಗೆ, ಅಪ್ ಟು ನೂರ ಇಪ್ಪತ್ತೆಂಟು ಜಿ ಬಿವರೆಗೂ ನೀವು ಒಂದು ಮೆಮೊರಿ ಕಾರ್ಡ್ನ ಹಾಕೊಂಡು ಇದರಲ್ಲಿ ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ಇದಿಷ್ಟು ಈ ಒಂದು ಕಂಪ್ಲೀಟಾಗಿ ಒಂದು camera ಬಗ್ಗೆ ಮಾಹಿತಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ಪ್ರೈಸ್ ಬಗ್ಗೆ ಮಾತಾಡೋದಾದರೆ, ಒಂದು ಸಾವಿರದ ಆರುನೂರು ರೂಪಾಯಿ ಬಜೆಟ್ನಲ್ಲಿ, ಒಂದು ಅಪ್ರಾಕ್ಸಿಮೇಟ್ಲಿ ಸಾವಿರದ ಆರುನೂರು ರೂಪಾಯಿ ಬಜೆಟ್ನಲ್ಲಿ ಇದು ನಿಮಗೆ ಸಿಗ್ತಾ ಇದೆ. ಇನ್ ಕೇಸ್ ನಿಮಗೆ ಇಷ್ಟ ಆಗಿತ್ತು, ಇದನ್ನ ಪರ್ಚೇಸ್ ಮಾಡ್ತೀರಾ ಅಂತಂದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ನಿಮಗೆ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ, ಒಂದ್ಸರಿ ಟ್ರೈ ಮಾಡಿ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching, take care.